ದಯವಿಟ್ಟು ತಾಳಿ ಮುಖ್ಯ, ಗಂಡ ಕಟ್ಟರೆ ತಾಳಿ ಮುಖ್ಯ. ನಾವೇನ್ ಮಾಡ್ತೀವಿ, ಎಳಿಬೇಕಾದ್ರೆ ಬೈ ಚಾನ್ಸ್ ನಮ್ಗೆ ಎಚ್ಚರ ಆದ್ರೂ ಹಿಡ್ಕೊಂಡ್ಬಿಡ್ತೀವಿ. ಈ ಕಡೆ ನಾವು ಎಳೆದು ಎಳಿತಾ ಇರ್ತೀವಿ, ಆ ಕಡೆ ಅವನು ಎಳೆದು ಎಳೆದು ಎಳಿತಾ ಇರ್ತಾನೆ. ಅಂತ ಟೈಮಲ್ಲೇ ಜಾಸ್ತಿ ಪ್ರಾಬ್ಲಮ್ ಆಗೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮಂಗೆ, ನಿಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಎಲ್ರಿಗೂ ಅವೇರ್ನೆಸ್ ಮಾಡಿ. ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಿದ್ರೆ ಅಥವಾ ಬಸ್ಸಲ್ಲೇ ಇರ್ಬೋದು, ವಿಂಡೋ ಸೈಡ್ ಕೂತ್ಕೊಂಡಾಗ ವಿಂಡೋಸ್ನ ಕ್ಲೋಸ್ ಮಾಡ್ಕೊಂಡು ಟ್ರಾವೆಲ್ ಮಾಡಬೇಡಿ. ಮತ್ತೆ night time mobile phone, laptop ಇದನ್ನೆಲ್ಲ ಚಾರ್ಜ್ ಇಟ್ಟು ಮಲಗಬೇಡಿ. ಟ್ರೈನ್ ಸೇಫ್ ಇದೆ ಅಂತೇಳಿ ನಾವು ಸ್ವಲ್ಪ ಅಜಾಗೃತೆ ವಹಿಸಿದ್ರೆ ನಮ್ಮ ಇಂಪಾರ್ಟೆಂಟ್ ವಸ್ತುಗಳು ಕಳ್ಳತನ ಆಗ್ತವೆ. ಕಳ್ಳರು ಕೂಡ ನಮ್ಮ ತರನೇ ಸೇಫ್ ಆಗಿ ಟ್ರಾವೆಲ್ ಮಾಡ್ಬೋದು ಅಂತ ಟ್ರೈನೇ ಚೂಸ್ ಮಾಡ್ತಾರೆ. ಇತ್ತೀಚೆಗೆ ನಮ್ಮ ರೈಲ್ವೆನಲ್ಲೇ ಕಳ್ಳತನಗಳು ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾವು ಈ ತರ ಒಂದು ಅಭಿಯಾನ ಮಾಡ್ತಾ ಇರೋದು. ಮತ್ತೆ ಇನ್ನೊಂದೇನು ಅಂದ್ರೆ, ಸರ್ ಹೇಳಿದ್ರೆ ಲಗೇಜ್ನ ಒಂದಕ್ಕೊಂದು ಟ್ಯಾಗ್ ಮಾಡಿ, ಹಿಂಗೆ ಒಂದು ಕೆಳಗಡೆ ಹುಕ್ ಇರುತ್ತೆ, ಹುಕ್ಕಿಗೆ ಚೈನ್ ಲಾಕ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೇಕಿದ್ರೆ.